ವೀಕ್ಷಕರೇ, ನಾವಿವತ್ತಿನ ಈ ವಿಡಿಯೋದಲ್ಲಿ 12 ಜ್ಯೋತಿರ್ಲಿಂಗಗಳ ಬಗ್ಗೆ, ಅವುಗಳ ಮಹತ್ವದ ಬಗ್ಗೆ ಚರ್ಚಿಸೋಣ. ಹಿಂದೂ ಧರ್ಮದ ಅತ್ಯಂತ ಪ್ರಮುಖ ದೇವರುಗಳಲ್ಲಿ ಒಬ್ಬರಾದ ಶಿವನೊಂದಿಗೆ ಈ ಜ್ಯೋತಿರ್ಲಿಂಗಗಳು ನೇರ ಸಂಬಂಧ ಹೊಂದಿವೆ. ಹಿಂದೂ ಧರ್ಮದಲ್ಲಿ ತ್ರಿಮೂರ್ತಿ ಕಲ್ಪನೆ ಇದೆ. ಅಂದರೆ ಹಿಂದೂಗಳು ಮುಖ್ಯವಾಗಿ ಮೂರು ದೇವರುಗಳನ್ನು ಆರಾಧಿಸ್ತಾರೆ: ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂದರೆ ಶಿವ. ಬ್ರಹ್ಮ ಸೃಷ್ಟಿಕರ್ತ, ವಿಷ್ಣು ಸ್ಥಿತಿಕಾರಕ ಹಾಗೂ ಶಿವ ಲಯಕರ್ತ. ಅಂದರೆ ಸೃಷ್ಟಿಗೆ ಅಥವಾ ಸ್ಥಿತಿಗೆ ಅಡ್ಡಿಯಾಗಿದ್ದನ್ನ ನಾಶ ಮಾಡುವ ಡೆಸ್ಟ್ರಾಯರ್ ಆಗಿ ಶಿವನನ್ನ ಕಾಣಲಾಗುತ್ತದೆ. ಶಿವನ ವ್ಯಕ್ತಿತ್ವವನ್ನ ಹಿಂದೂ ಪುರಾಣಗಳು ತುಂಬಾನೇ ಸೂಕ್ಷ್ಮವಾಗಿ ವಿವರಿಸಿವೆ. ಲಯಕಾರಕ ಶಿವ ಜಗತ್ತನ್ನ ಕೆಡುಕಿನಿಂದ ರಕ್ಷಿಸಲು ಕ್ರೋಧದ ಯಾವ ಉಚ್ಛ್ರಾಯವನ್ನ ತಲುಪುತ್ತಾನೆ. ಶಿವ ಅತ್ಯಂತ ಕ್ರೋಧಿತನೂ ಆಗಬಲ್ಲ, ಜೊತೆಗೆ ಅವನನ್ನ ಪ್ರೇಮದಿಂದಲೂ ಒಲಿಸಿಕೊಳ್ಳಲು ಸಾಧ್ಯ. ಹಿಂದೂ ಪುರಾಣಗಳ ಪ್ರಕಾರ ಶಿವನೊಂದಿಗೆ ಪತ್ನಿ ಪಾರ್ವತಿ ಸದಾ ಇದ್ದು ಶಿವನನ್ನ ಸದಾ ಸಮಸ್ಥಿತಿಯಲ್ಲಿಡುತ್ತಾಳೆ. ಶಿವ ಕ್ರೋಧಿಯೂ ಹೌದು, ಪ್ರೇಮಿಯೂ ಹೌದು. ಇದರ ಕುರಿತಾದ ಅನೇಕ ಸಂಗತಿಗಳು ಹಿಂದೂ ಪುರಾಣಗಳಲ್ಲಿ ಉಲ್ಲೇಖವಿದೆ. ಶೈವ ಪರಂಪರೆಯಲ್ಲಿ ಮೂಲ ದೇವರಾಗಿ ಶಿವನನ್ನ ಆರಾಧಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಶೈವ ಪರಂಪರೆಯೂ ಒಂದು ಭಾಗ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಶಿವನ ಅಸ್ತಿತ್ವ ಹಾಗೂ 12 ಜ್ಯೋತಿರ್ಲಿಂಗಗಳ ಬಗ್ಗೆ ತಿಳಿಯೋಣ. ಶಿವನೇ ಭಕ್ತಿ, ಶಿವನೇ ಮುಕ್ತಿ, ಶಿವನೇ ಶಕ್ತಿ. ತ್ರಿಮೂರ್ತಿಗಳಲ್ಲಿ ಶಿವ ಅತ್ಯಂತ ಪ್ರಮುಖ ಪಾತ್ರ ನಿರ್ವಹಿಸುತ್ತಾರೆ. ದೇಶದಾದ್ಯಂತ ಒಟ್ಟು 64 ಜ್ಯೋತಿರ್ಲಿಂಗಗಳಿವೆ ಎಂದು ನಂಬಲಾಗುತ್ತದೆ. ಆದರೆ ಅವುಗಳ ಪೈಕಿ ಈ 12 ಜ್ಯೋತಿರ್ಲಿಂಗಗಳು ಅತ್ಯಂತ ಪ್ರಮುಖವಾದವು. ಈ 12 ಜ್ಯೋತಿರ್ಲಿಂಗಗಳನ್ನು ತಿಳಿದುಕೊಳ್ಳೋದಕ್ಕೂ ಮುನ್ನ ಜ್ಯೋತಿರ್ಲಿಂಗ ಅಂದ್ರೇನು ಅಂತ ಮೊದಲಿಗೆ ಹೇಳ್ತೀವಿ ಕೇಳಿ. ಜ್ಯೋತಿರ್ಲಿಂಗ ಅಂದ್ರೆ ಶಿವನ ಪ್ರಭಾವಳಿಯ ಚಿಹ್ನೆ ಅಂತ. ಇನ್ನು ಸೂಕ್ಷ್ಮವಾಗಿ ಹೇಳೋದಾದ್ರೆ ಸೃಷ್ಟಿಯ ಮೂಲ ಎಂದು. ಹಿಂದಿಯಲ್ಲಿ ಲಿಂಗ ಅಂದ್ರೆ ಪುರುಷ ಜನನಾಂಗ, ಸೃಷ್ಟಿಯ ಹುಟ್ಟು ಅಲ್ಲಿಂದಲೇ ಅಂತ ಅರ್ಥ. ಪ್ರಮುಖವಾಗಿ ಭಾರತದಲ್ಲಿ 12 ಜ್ಯೋತಿರ್ಲಿಂಗಗಳಿವೆ. ಅವೆಂದ್ರೆ ಗುಜರಾತಿನ ಸೋಮನಾಥ, ಆಂಧ್ರಪ್ರದೇಶದ ಶ್ರೀಶೈಲಂನ ಮಲ್ಲಿಕಾರ್ಜುನ, ಮಧ್ಯಪ್ರದೇಶದ ಉಜ್ಜಯಿನಿಯ ಮಹಾಕಾಳೇಶ್ವರ, ಮಧ್ಯಪ್ರದೇಶದ ಓಂಕಾಳೇಶ್ವರ, ಉತ್ತರಾಖಂಡದ ಕೇದಾರನಾಥ, ಮಹಾರಾಷ್ಟ್ರದ ಪುಣೆಯ ಭೀಮಶಂಕರ, ಉತ್ತರ ಪ್ರದೇಶದ ವಾರಣಾಸಿಯ ಕಾಶಿ ವಿಶ್ವನಾಥ, ಮಹಾರಾಷ್ಟ್ರದ ನಾಸಿಕ್ನ ತ್ರಯಂಬಕೇಶ್ವರ, ಜಾರ್ಖಂಡ್ನ ಡಿಯಾಗರ್ನ ವೈದ್ಯನಾಥ, ಮಹಾರಾಷ್ಟ್ರದ ಹಿಂಗೋಲಿಯ ಔಂದ ನಾಗನಾಥ, ತಮಿಳುನಾಡಿನ ರಾಮೇಶ್ವರಂನ ರಾಮೇಶ್ವರ, ಮಹಾರಾಷ್ಟ್ರದ ಎಲ್ಲೋರದಲ್ಲಿರುವ ಘೃಷ್ಣೇಶ್ವರ. ಇವಿಷ್ಟು ಭಾರತದಲ್ಲಿರುವ ಪ್ರಮುಖ ಜ್ಯೋತಿರ್ಲಿಂಗಗಳು. ಈ ಎಲ್ಲ ಜ್ಯೋತಿರ್ಲಿಂಗಗಳನ್ನು ಒಂದೊಂದಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಒಂದು ಸೋಮನಾಥ. ಈ ಜ್ಯೋತಿರ್ಲಿಂಗ ಗುಜರಾತ್ನ ಪ್ರಭಾಸ್ ಮಠಾನ್ನಲ್ಲಿದೆ. ಇದು ಅತ್ಯಂತ ಹಳೆಯ ಜ್ಯೋತಿರ್ಲಿಂಗ ಎನ್ನಲಾಗುತ್ತದೆ. ಈ ದೇವಸ್ಥಾನವನ್ನ ಸೋಮದೇವ ಅಂದ್ರೆ ಚಂದ್ರದೇವ ಖುದ್ದಾಗಿ ನಿರ್ಮಿಸಿದ್ದಾನೆ ಅನ್ನೋ ಉಲ್ಲೇಖ ಪುರಾಣಗಳಲ್ಲಿದೆ. ದೆಹಲಿ ಸುಲ್ತಾನರು, ಮೊಹಮ್ಮದ್ ಗಜ್ನಿ ಇವರೆಲ್ಲರ ಉಲ್ಲೇಖಗಳು ಸೋಮನಾಥನ ಇತಿಹಾಸದಲ್ಲಿವೆ. ಅದರಲ್ಲೂ ಮೊಹಮ್ಮದ್ ಘಜ್ನಿ ಸೋಮನಾಥ ದೇವಾಲಯದ ಮೇಲೆ 16 ಬಾರಿ ದಾಳಿ ನಡೆಸಿದ್ದ. ಇಲ್ಲಿದ್ದ Shivalinga ವನ್ನ ನಾಶಪಡಿಸಿ ದೇವಾಲಯವನ್ನ ಕೊಳ್ಳೆ ಹೊಡೆದಿದ್ದ. ಸ್ವತಂತ್ರ ನಂತರದಲ್ಲಿ ಈ ದೇವಾಲಯವನ್ನ ಮರುನಿರ್ಮಾಣ ಮಾಡಲಾಗಿದೆ. ಸದ್ಯ ಭಾರತದ ಪ್ರಮುಖ ತೀರ್ಥಕ್ಷೇತ್ರಗಳಲ್ಲಿ ಒಂದಾಗಿದೆ. 2. ಗುಜರಾತ್ನಲ್ಲಿ ಇನ್ನೊಂದು ಜ್ಯೋತಿರ್ಲಿಂಗವಿದೆ. ಅದನ್ನ ನಾಗೇಶ್ವರ ಎಂದು ಕರೆಯಲಾಗುತ್ತದೆ. ಈ ದೇವಾಲಯ ದ್ವಾರಕದ ಪಕ್ಕದಲ್ಲೇ ಇದ್ದು ಶಿವಪುರಾಣದ ಪ್ರಕಾರ ದಾರುಕವನ ಈ ಪ್ರದೇಶದ ಪೌರಾಣಿಕ ಹೆಸರು. ನಂಬಿಕೆ ಪ್ರಕಾರ ಭಗವಾನ್ ಕೃಷ್ಣ ಈ ಕಾಡಿನಲ್ಲಿ ರುದ್ರಾಭಿಷೇಕಗೈಯುತ್ತಿದ್ರು. ಕಾಶಿ ವಿಶ್ವನಾಥ. ಈ ಜ್ಯೋತಿರ್ಲಿಂಗಕ್ಕೆ ವಿಶ್ವನಾಥ ಎಂದು ಹೆಸರು ಬರಲು ಕಾರಣ ಶಿವ ಬ್ರಹ್ಮಾಂಡದ ಒಡೆಯನಾಗಿರುವುದು. ಬ್ರಹ್ಮಾಂಡದ ಹುಟ್ಟು ಮತ್ತು ಬ್ರಹ್ಮಾಂಡವನ್ನ ನಾಶ ಮಾಡುವ ಶಕ್ತಿಯೂ ಶಿವನಲ್ಲಿದೆ. ಗೆಳೆಯರೇ, ಈ ಜ್ಯೋತಿರ್ಲಿಂಗ ವಾರಣಾಸಿಯ ಗಂಗಾ ತಟದಲ್ಲಿದೆ. ಇದನ್ನ ಎಲ್ಲಾ ಜ್ಯೋತಿರ್ಲಿಂಗಗಳ ಪೈಕಿ ಅತ್ಯಂತ ಪವಿತ್ರ ಎಂದು ನಂಬಲಾಗುತ್ತದೆ. 4. ಉಜ್ಜಯಿನಿ ಮಹಾಕಾಳೇಶ್ವರ. ಈ ಜ್ಯೋತಿರ್ಲಿಂಗ ಇರೋದು ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ. ಉಜ್ಜಯಿನಿಯ ಶಿಪ್ರಾ ನದಿ ತಟದಲ್ಲಿ ಮಹಾಕಾಳೇಶ್ವರ ನೆಲೆಸಿದ್ದಾನೆ. ಇಲ್ಲಿರುವ ಜ್ಯೋತಿರ್ಲಿಂಗ ದಕ್ಷಿಣಕ್ಕಿರುವುದರಿಂದ ಈ ಲಿಂಗವನ್ನ ದಕ್ಷಿಣಮುಖಿ ಎನ್ನುತ್ತಾರೆ. 12 ಜ್ಯೋತಿರ್ಲಿಂಗಗಳ ಪೈಕಿ ಮಹಾಕಾಲನನ್ನ ಸ್ವಯಂಭೂ ಎಂದು ನಂಬಲಾಗಿದೆ. ಇಲ್ಲಿ ಖುದ್ದು ಮಹಾಕಾಲ ಹುಟ್ಟಿದ್ದು, ಸ್ಥಾಪಿಸಿದ್ದಲ್ಲ ಎಂಬ ನಂಬಿಕೆ. ಶಿವರಾತ್ರಿ ದಿನದಂದು ರಾತ್ರಿಯಿಡೀ ಇಲ್ಲಿ ಮಹಾಕಾಲನ ಆರಾಧನೆ ನಡೆಯುತ್ತದೆ. ಇಲ್ಲಿ ಮಹಾಕಾಲನ ಉಲ್ಲೇಖ ಅನಂತ ಅಥವಾ ಕಲಾ ಸಮಯದ ಜೊತೆ ಸಂಬಂಧ ಹೊಂದಿದೆ. 5. ಶ್ರೀಶೈಲಂ ಮಲ್ಲಿಕಾರ್ಜುನ. ಆಂಧ್ರ ಪ್ರದೇಶದ ಶ್ರೀಶೈಲಂನಲ್ಲಿ ಶ್ರೀ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ ಸ್ಥಿತವಾಗಿದೆ. ನಂಬಿಕೆ ಪ್ರಕಾರ ಶಿವ ಪಾರ್ವತಿಯರು ಮಗ ಕಾರ್ತಿಕೇಯನನ್ನ ಸಂಧಿಸಲು ಶ್ರೀಶೈಲಂನಲ್ಲಿ ತಂಗಿದ್ರು. ಈ ದೇವಾಲಯ ಭಾರತದಲ್ಲಿ 275 ತೀರ್ಥ ಸ್ಥಳಗಳಲ್ಲಿ ಒಂದಾಗಿದೆ. ಶಿವಭಕ್ತರಿಗೆ ಶ್ರೀಶೈಲಂ ಕೂಡ ಒಂದು ಪವಿತ್ರ ಕ್ಷೇತ್ರ. 6. ಓಂಕಾರೇಶ್ವರ. ಮಹಾಕಾಳೇಶ್ವರನ ನಂತರ ಮಧ್ಯಪ್ರದೇಶದಲ್ಲಿ ಎರಡನೇ ಜ್ಯೋತಿರ್ಲಿಂಗ ಇದು. ಈ ಜ್ಯೋತಿರ್ಲಿಂಗ ನರ್ಮದಾ ನದಿಯಲ್ಲಿನ ಮಂದಾರ ದ್ವೀಪ ಪ್ರದೇಶದಲ್ಲಿದೆ. ಈ ದ್ವೀಪ ಓಂ ಆಕಾರದಲ್ಲಿರೋದ್ರಿಂದ ಈ ಜ್ಯೋತಿರ್ಲಿಂಗಕ್ಕೆ ಓಂಕಾರೇಶ್ವರ ಎಂಬ ಹೆಸರು ಬಂದಿದೆ. ಇಲ್ಲಿ ಶಿವನ 2 ದೇವಾಲಯಗಳಿವೆ. ಒಂದು ಓಂಕಾರೇಶ್ವರ ಹಾಗೂ ಅಮರೇಶ್ವರ ದೇವಸ್ಥಾನ ಇಲ್ಲಿದೆ. 7. ಕೇದಾರನಾಥ. ಈ ಜ್ಯೋತಿರ್ಲಿಂಗ ಉತ್ತರಾಖಂಡದಲ್ಲಿದೆ. ಇದೇ ಕ್ಷೇತ್ರದಲ್ಲಿ 2013ರಲ್ಲಿ ಭೀಕರ ಜಲಪ್ರಳಯದಿಂದ 6,000 ಜನ ಪ್ರಾಣ ಕಳ್ಕೊಂಡಿದ್ರು. ಇದೇ ಭೀಕರ ಪ್ರಳಯದಿಂದ ರಾಜ್ಯ ಸರ್ಕಾರಕ್ಕೆ 285 ಮಿಲಿಯನ್ ಮೌಲ್ಯದ ರಸ್ತೆ, ಸೇತುವೆ, 30 ಮಿಲಿಯನ್ ಮೌಲ್ಯದ ಡ್ಯಾಮ್ ಯೋಜನೆ ಸೇರಿದಂತೆ 195 ಮಿಲಿಯನ್ನಷ್ಟು ನಷ್ಟವಾಗಿತ್ತು. ಕೇದಾರನಾಥ ಕ್ಷೇತ್ರ ರಿಷಿಕೇಶದಿಂದ 3583 ಮೀಟರ್ ಎತ್ತರದಲ್ಲಿದೆ. ನೈಸರ್ಗಿಕ ಕಾರಣದಿಂದಾಗಿ ಈ ದೇವಾಲಯ ವರ್ಷದಲ್ಲಿ 6 ತಿಂಗಳು ಮಾತ್ರ ತೆರೆದಿರುತ್ತದೆ. ಈ ದೇವಾಲಯವನ್ನ ಪಾಂಡವರು ನಿರ್ಮಿಸಿದ್ದು, ಶ್ರೀ ಆದಿಶಂಕರರು ಪುನರ್ನಿರ್ಮಿಸಿದ್ರು ಎಂಬ ಪ್ರತೀತಿ ಇದೆ. 8. ಗೆಳೆಯರೇ, ಮಹಾರಾಷ್ಟ್ರದಲ್ಲಿ ದೇಶದ ಅತಿ ಹೆಚ್ಚು ಜ್ಯೋತಿರ್ಲಿಂಗಗಳಿವೆ. ಇಲ್ಲಿ ಒಟ್ಟು 3 ಜ್ಯೋತಿರ್ಲಿಂಗಗಳಿವೆ. ಈ ಪೈಕಿ ಮೊದಲನೆಯದು ಭೀಮಾಶಂಕರ.
ಈ ಜ್ಯೋತಿರ್ಲಿಂಗ ಭೀಮಾ ನದಿಯ ಉಗಮ ಸ್ಥಾನ ಖೇದ್ ತಾಲೂಕಿನಲ್ಲಿದೆ. ಈ ಮಂದಿರವನ್ನ 18ನೇ ಶತಮಾನದಲ್ಲಿ ನಿರ್ಮಿಸಲಾಗಿತ್ತು. ನಂತರ ವಾಸ್ತುಶಿಲ್ಪಿ ಶೈಲಿಯಲ್ಲಿ ಈ ಮಂದಿರವನ್ನ ಅದ್ಭುತವಾಗಿ ನಿರ್ಮಿಸಲಾಗಿದೆ. ಎರಡನೆಯದು ತ್ರಯಕಂಬೇಶ್ವರ. ಈ ಜ್ಯೋತಿರ್ಲಿಂಗ ನಾಸಿಕ್ನ ಬ್ರಹ್ಮಗಿರಿ ಪರ್ವತದ ತಪ್ಪಲಿನಲ್ಲಿ ಸ್ಥಿತವಾಗಿದೆ. ಶಿವಪುರಾಣದ ಪ್ರಕಾರ ಗೋದಾವರಿ ಹಾಗೂ ಗೌತಮ ಋಷಿ ಕೋರಿಕೆಯಿಂದ ಶಿವ ಇಲ್ಲಿ ನೆಲೆಸಿದ್ದಾನೆ. ಇದೊಂದು ವಿಶೇಷ ಜ್ಯೋತಿರ್ಲಿಂಗವಾಗಿದ್ದು ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಮುಖಗಳನ್ನು ಬಿಂಬಿಸುತ್ತದೆ. ಮಹಾರಾಷ್ಟ್ರದಲ್ಲಿರುವ ಇನ್ನೊಂದು ಜ್ಯೋತಿರ್ಲಿಂಗ ಘೃಷ್ಣೇಶ್ವರ. ಈ ಜ್ಯೋತಿರ್ಲಿಂಗ ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ಸ್ಥಿತವಾಗಿದೆ. ಈ ಜ್ಯೋತಿರ್ಲಿಂಗವನ್ನ ಗೃಣೇಶ್ವರ ಅಥವಾ ದುಷ್ಟೇಶ್ವರ ಎಂದು ಕರೆಯೋದಿದೆ. 9 ಬೈದ್ಯನಾಥ. ಬೈದ್ಯನಾಥ ಜ್ಯೋತಿರ್ಲಿಂಗ ಜಾರ್ಖಂಡ್ನ ದೇಘರ್ನಲ್ಲಿದೆ. ಇದೇ ಜಾಗದಲ್ಲಿ ಶಿವ ರಾವಣನನ್ನ ಕಾಯಿಲೆಯಿಂದ ವಾಸಿ ಮಾಡಿದ್ದಕ್ಕೆ ಈ ಜ್ಯೋತಿರ್ಲಿಂಗವನ್ನ ವೈದ್ಯನಾಥ ಎನ್ನುತ್ತಾರೆ. ರಾವಣ ಅಖಂಡ ಶಿವಭಕ್ತನಾಗಿದ್ದ. ಹಾಗಾಗಿ ಶಿವ ಪ್ರಸನ್ನನಾಗಿ ರಾವಣನನ್ನ ಗುಣಪಡಿಸಿದ್ದ. ಹೀಗಾಗಿ ಈ ಜ್ಯೋತಿರ್ಲಿಂಗವನ್ನ ವೈದ್ಯನಾಥ ಎನ್ನುತ್ತಾರೆ. 10 ಮುಂದಿನ ಹಾಗೂ ಕೊನೆಯ ಜ್ಯೋತಿರ್ಲಿಂಗ ರಾಮೇಶ್ವರಂ ಜ್ಯೋತಿರ್ಲಿಂಗ. ಹಿಂದೂ ಪುರಾಣಗಳ ಪ್ರಕಾರ ಬ್ರಾಹ್ಮಣನಾಗಿದ್ದ ರಾವಣನನ್ನ ಸಂಹರಿಸುವ ಮುನ್ನ ಭಗವಂತ ಶ್ರೀರಾಮನು ರಾಮೇಶ್ವರಂನಲ್ಲಿ ಲಿಂಗವನ್ನ ಪ್ರತಿಷ್ಠಾಪಿಸಿ ಪೂಜಿಸಿದ್ದ. ಈ ಲಿಂಗವನ್ನ ರಾಮನಾಥ ಅಥವಾ ರಾಮನಾಥ ಸ್ವಾಮಿ ಎಂದು ಕರೆಯಲಾಗುತ್ತೆ. ಈ ಜ್ಯೋತಿರ್ಲಿಂಗ ತಮಿಳುನಾಡಿನ ರಾಮೇಶ್ವರಂನಲ್ಲಿದೆ. ಹಿಂದೂ ನಂಬಿಕೆಗಳ ಪ್ರಕಾರ ಬ್ರಹ್ಮಾಂಡ ಒಂದು ನಿರ್ದಿಷ್ಟ ಕಾಲದ ನಂತರ ಪುನರ್ವಿಕಾಸಗೊಳ್ಳುತ್ತದೆ. ಶಿವ ಬ್ರಹ್ಮಾಂಡವನ್ನ ಅಳಿಸಿ ಅದನ್ನ ಹೊಸದಾಗಿ ನಿರ್ಮಿಸಲು ಬ್ರಹ್ಮನಿಗೆ ಒಪ್ಪಿಸುತ್ತಾನೆ. ಶಿವನನ್ನ ಅನೇಕ ರೂಪದಲ್ಲಿ ಭಕ್ತರು ಕಾಣುತ್ತಾರೆ ಹಾಗೂ ಪುರಾಣಗಳು ವರ್ಣಿಸುತ್ತವೆ. ಕೆಲವೊಮ್ಮೆ ಶಿವ ಯೋಗಿ ಆದರೆ ಇನ್ನು ಕೆಲವೊಮ್ಮೆ ನಿಶಾಚರಿಗಳು, ಕಳ್ಳರು, ಎವಿಲ್ ಸ್ಪಿರಿಟ್, ವಾಮಾಚಾರಿಗಳ ದೇವತೆ ಅಂತಾನು ಹೇಳೋದಿದೆ. ಶಿವ ಯೋಗಿಗಳು ಹಾಗೂ ಶೈವ ಪರಂಪರೆಯ ಅತ್ಯಂತ ಪ್ರಮುಖ ದೇವರಾಗಿದ್ದಾರೆ. ಶಿವನನ್ನ ನಿರಾಕಾರ ಎಂದು ಲಿಂಗರೂಪದಲ್ಲಿ ಪೂಜಿಸಲಾಗುತ್ತದೆ. ಇದು ಪ್ರತಿ ಶಿವ ದೇವಾಲಯಗಳಲ್ಲಿ ಕಾಣಿಸುತ್ತದೆ.